ಈಗಾಗಲೇ ನನ್ನ ಬ್ಯಾಂಕಿಂದ ಒಂದು ನೂರು ಕೋಟಿಗಳನ್ನು ಇನ್ಫ್ರಾಕ್ಷರ್ ಕಂಪ್ನಿಗೆ ಲೋನ್ ಕೊಟ್ಟಿದ್ದೀನಿ ಇದ್ರ ಬಗ್ಗೆ ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈಗ ರೈತರಿಗೇನ ಕೊಡೋಕೆ ಡ್ಯೂಟಿ ಇಲ್ಲ ಅಂಥೇಳಿ ಸಾಲ ಕೊಡ್ತಾ ಇಲ್ಲ ಆದರೆ ಒಂದು ಡಿ ಸಿ ಸಿ ಬ್ಯಾಂಕಿಂದ ಇನ್ಫ್ರಾಕ್ಷರ್ ಕಂಪ್ನಿಗೆ ಸಾಲ ಕೊಡುವುದು ಎಷ್ಟು ಸರಿ ಅನ್ನೋದನ್ನು ಹೇಳಬೇಕು ಅದೇ ರೀತಿಯಾಗಿ ನಾನೊಂದು ಸೌಭಾಗ್ಯಕ್ಷ್ಮೀ ಶುಗರ್ ಲೋನ್ ಕೊಡುವಲ್ಲಿ ಒಂದು ಕಂಪ್ಲೇಂಟ್ ದರ್ಜ್ ಮಾಡಿದೆ ಅದನ್ನು ಬ್ಯಾಂಕ್ ಕೊಂಡ್ಕೊಂಡಿದ್ದೇನೆ ನೂರ ನಲ್ವತ್ತು ನೂರ ಅರವತ್ತು ಕೋಟಿ ನನ್ನ ನನ್ನ ಇನ್ಫಾರ್ಮೇಷನ್ ಪ್ರಕಾರ ಆದರೆ ನೀವು ಅದನ್ನು ಮುನ್ನೂರ ಅರವತ್ತು ಕೋಟಿ ಹೆಂಗೆ ಎಸ್ಟಿಮೇಟ್ ಮಾಡಿದಿರಿ ಮತ್ತು ಅದಕ್ಕೆ ನೂರ ಅರವತ್ತು ಕೋಟಿ ಸಾಲ ಕೊಟ್ಟಿರಿ ಅದರ ಬಾಡಿ ಸರಿಯಾಗಿ ಎಕ್ಸಾಮಿನ್ ಮಾಡಲ್ಲೇ ಮತ್ತು ಅದರ ಡಾಕ್ಯುಮೆಂಟು ಸರಿ ಇಲ್ಲ ಬೇಕಂದ್ರೆ ನೀವು ಪಬ್ಲಿಕ್ನಾಗ ಇಡಿರೋದಿಲ್ಲ ಮತ್ತು ಇಂಥ ಕಂಪ್ನಿಗೆ ಆಲ್ಮೋಸ್ಟ್ ಎರಡು ಕೋಟಿ ಒಂದು ನೂರ ಅರವತ್ತು ಕೋಟಿ ಸಾಲ ಸ್ಥಾನ ಇದ್ರೂ ನನ್ನ ಬ್ಯಾಂಕ್ನೇನ ಮುಳುಗಿಸುವಂಥ ಹುನ್ನಾರ ಇದೆ ನನಗೆ ಅನಿಸುತ್ತೆ ಅದಕ್ಕೆ ಮ್ಯಾನೇಜರ್ ಅವ್ರ ಅವರು ಇದು ಸರಿಯಾಗಿ ಆನ್ಸರ್ ಮಾಡಬೇಕು ಮತ್ತು ನಿಮ್ಮೆಲ್ಲ ಡಾಕ್ಯುಮೆಂಟ್ ಪಾರದರ್ಶಕವಾಗಿರಬೇಕು ಮತ್ತು ಇವೆಲ್ಲ ಲೋನ್ ಹೆಂಗೆ ಆಗ್ಯಾವ ಅಂದ್ರೆ ಬ್ಯಾಂಕ್ನ ಸ್ಯಾಂಕ್ಷನ್ ಆಗಿಲ್ಲ ಒಂದು ಎಕ್ಸಿಕ್ಯೂಟಿವ್ ಬಿಡಿ ಮಾಡಿ ಶಾಂಕ್ಷನ್ ಮಾಡಿದ್ರಿ ಮತ್ತ ನೀವು ಹೋಟೆಲ್ನಾಗ ಮೀಟಿಂಗ್ ಮಾಡಿ ಯಾಕೆ ಲೋನ್ ಸ್ಯಾಂಕ್ಷನ್ ಆಗ್ತದೆ ಇಂಥ ಮಾತು ಕೇಳುವ ನಾವು ದಯವಿಟ್ಟು ನೀವು ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ಕೇಳ್ಬೋದು